ಪಂಚತಂತ್ರ ಕಥೆಗಳು ಪೀಠಿಕೆ. ಪಂಚತಂತ್ರ ಪಂಚತಂತ್ರ ಪಂಚತಂತ್ರಗಳು ಇದರ ಮೂಲ ಭಾರತ. ಮೂಲತಃ ಭಾರತೀಯ ಪ್ರಾಣಿ ಪಕ್ಷಿಗಳ ಒಂದು ಆಧಾರಿತ ಸಂಗ್ರಹವೇ ಪಂಚತಂತ್ರ ಆಗಿದೆ. ಪಂಚತಂತ್ರಗಳಿಂದ ನಮ್ಮ ಸಾಹಸ, ಧೈರ್ಯ, ಪರಾವಲಂಬೆ, ಸ್ವಾತಂತ್ರ್ಯ, ಪ್ರೀತಿ, ವಿಶ್ವಾಸ ಮುಂತಾದ ಹಾಗೂ ಯುವಕರು ಮತ್ತು ಮಕ್ಕಳಿನ ಮೇ ಮಕ್ಕಳ ಮೇಲಿನ ನೈತಿಕ ಮಾನವೀಯ ಮೌಲ್ಯಗಳನ್ನು ಇದು ಆಧರಿಸುತ್ತದೆ. ಪಂಚತಂತ್ರಗಳ ಜನನ ಅಥವಾ ಪಂಚತಂತ್ರದ ಉತ್ಪತ್ತಿ. ಪಂಚತಂತ್ರದ ಜನನ. ಪಂಚತಂತ್ರ ಎಂದರೆ ಐದು, ಪಂಚ ಎಂದರೆ ಐದು, ತಂತ್ರ ಎಂದರೆ ಅಭ್ಯಾಸ ಸತ್ವ. ಪಂಡಿತ್ ವಿಷ್ಣು ಶರ್ಮಾ ಇವರು ಶ್ರೀಯುತ ಪಂಡಿತ್ ವಿಷ್ಣು ಶರ್ಮರವರು ಪಂಚತಂತ್ರ ಕಥೆಯನ್ನು ಕ್ರಿಸ್ತ ಶಕ ಪೂರ್ವ ಎರಡು ಅಥವಾ ಮೂರನೇ ಶತಮಾನದಲ್ಲಿ ರಚಿಸಲಾಗಿದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಪಂಚತಂತ್ರ ಕಥೆಯ ಮೂಲ ಇದು ಭಾರತೀಯ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯಾಗಿದೆ. ಪಂಚತಂತ್ರ ಕಥೆಯ ಮೂಲ ಇದು ಪುರಾತನದ ಮೌಖಿಕ ಪರಂಪರೆಯ ಮೇಲೆ ಇದು ಒಂದು ಪಂಚತಂತ್ರಗಳ ಪಂಚತಂತ್ರ ಕಥೆಗಳು ಆಧರಿಸಲ್ಪಟ್ಟಿದೆ ಹಾಗೂ ವಿವಿಧ ಪ್ರದೇಶಗಳಲ್ಲಿ ವಿವಿಧ ಹೆಸರುಗಳಲ್ಲಿ ಪಂಚತಂತ್ರ ಕಥೆಗಳನ್ನು ಕರೆಯುತ್ತಾರೆ. ಅವುಗಳಲ್ಲಿ ತಂತ್ರಕಾಯಿಕ, ಪಂಚಾಖ್ಯಾನ, ತಂತ್ರೋಪಾಖ್ಯಾನ, ಪಂಚಖ್ಯಾತಕ ಎಂಬ ಹೆಸರಿನ ಕಥೆಗಳು ಜನಪ್ರಿಯವಾಗಿದೆ. ಕಥೆಗಳಿಂದ ತಿಳಿದು ಬರುವ ಅಂಶಗಳು ಎಂದರೆ ಜ್ಞಾನ, ವಿಜ್ಞಾನ, ಕೌಶಲ್ಯ, ಆದರ್ಶ, ಪ್ರೀತಿ, ವಿಶ್ವಾಸ, ನಯ, ವಿನಯ ಹಾಗೂ ತಂದೆ ತಾಯಿ, ಗುರು, ಸಹೋದರ ಸಹೋದರಿ ಸಹೋದರಿಯರು ಗೌರವಗಳೊಂದಿಗೆ ಬಾಳುವ ಬಾಳುವಂತೆ ಮಾಡುವ ಪ್ರಮುಖ ಅಂಶಗಳು ಆಗಿವೆ. ಕಥೆಗಳಿಂದ ಅಷ್ಟೇ ಅಲ್ಲ, ಇವುಗಳನ್ನು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಳ್ಳಬೇಕಾಗಿದೆ. ಪಂಚತಂತ್ರದ ಐದು ತತ್ವಗಳು, ಅದರಲ್ಲಿ ಮಿತ್ರಭೇದ, ಮಿತ್ರಲಾಭ, ಸುಹೃದ್ಭೇದ, ವಿಗ್ರಹ ಮತ್ತು ಸಂಧಿ ಇವುಗಳು ಅಮೂರ್ತ ಪರಂಪರೆಯ ಪ್ರಕಾರಗಳು ಎಂದು ಕರೆಯಬಹುದು. ಮಿತ್ರಭೇದ ಪಂಚತಂತ್ರದ ಒಂದನೇ ತತ್ವ. ಇದರಲ್ಲಿ ಇದು ಏನನ್ನು ಸೂಚಿಸುತ್ತದೆ ಅಂದರೆ, ಇದು ಕೆಟ್ಟ ಜನಗಳಿಂದ, ಕೆಟ್ಟ ಜನಗಳ ಸಹವಾಸದಿಂದ ದೂರವಿರಬೇಕು ಎಂಬುದು ಇದು ಸೂಚಿಸುತ್ತದೆ. ಮಿತ್ರಭೇದ ತತ್ವದ ಒಂದನೇ ಕತೆ ಕಥೆಯ ಹೆಸರು ಬುದ್ಧಿವೇಗಿ ಮಂಗ ಅಂತ. ಈ ಪಾತ್ರದಲ್ಲಿ ಬರುವ ಹೆಸರು ಅರಸ ಮತ್ತು ಮಂಗ ಹಾಗೂ ನಳ. ಪ್ರಮುಖವಾಗಿ ಇವು ಮೂರು ಪಾತ್ರಗಳು ಬರುತ್ತವೆ. ಮೊದಲನೇದಾಗಿ ಅರಮನೆಯ ರಾಜ. ಒಂದು ಊರಿನಲ್ಲಿ ಅರಮನೆಯಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನನ್ನು ನೋಡಿಕೊಳ್ಳಲು ಒಂದು ಕೋತಿ ಇರುತ್ತದೆ. ರಾಜನ ಮೇಲೆ ತುಂಬ ಅಪಾರವಾದ ಪ್ರೀತಿ, ಗೌರವ, ವಿನಯ ಹಾಗೂ ತುಂಬ ವಿಶ್ವಾಸ ಇರುತ್ತದೆ ಆ ಮಂಗನಿಗೆ.
ಅರಸ ಮತ್ತು ಮಂಗನ ದೃಶ್ಯವನ್ನು ಕಾಣಬಹುದು. ಮಂಗನಿಗೆ ರಾಜನ ಮೇಲೆ ಇದ್ದ ಪ್ರೀತಿ ಹಾಗೂ ರಾಜನ ಸೇವೆಯನ್ನು ಮಾಡುತ್ತಾ ಹಾಗೆ ರಾಜನನ್ನು ಬೇಸಿಗೆ ಸಮಯದಲ್ಲಿ ಬೇಸಿಗೆ ಸಮಯದಲ್ಲಿ ಗಾಳಿ ಇರುವುದಿಲ್ಲ ಹಾಗೂ ಈ ಕೋತಿ ಗಾಳಿಯಿಂದ ಕೋತಿ ಬೀಸಣಿಗೆಯಿಂದ ರಾಜನ ಸೇವೆಯನ್ನು ಮಾಡುತ್ತಾ ಇರುತ್ತದೆ. ಅರಸ ಮತ್ತು ನೊಣ, ಮಂಗ ಇವುಗಳ ನಡುವಿನ ಜಗಳ. ಒಂದು ದಿನ ನೊಣ ಬಂದು ನೊಣ ಮತ್ತು ಮಂಗಗಳ ನಡುವಿನ ಜಗಳ ಈ ದೃಶ್ಯದಲ್ಲಿ ನಾವು ಕಾಣುತ್ತೇವೆ. ಒಂದು ದಿನ ನೊಣ ಮತ್ತು ಒಂದು ದಿನ ನೊಣ ಬರುತ್ತದೆ. ಆ ನೊಣ ರಾಜನ ಒಂದು ಕಡೆ ಈ ಕೈಯಲ್ಲಿ ಕೂರುತ್ತದೆ, ಇನ್ನೊಂದು ಈ ಕೈಯಲ್ಲಿ ಕೂರುತ್ತದೆ ಹಾಗೂ ನೊಣ ರಾಜನ ಮುಖದ ಮೇಲೆ ಕೂಡ ಬಂದು ಇರುತ್ತದೆ. ಆಗ ಕೋತಿ ಹೇಳುತ್ತದೆ, ನನ್ನ ರಾಜನನ್ನು ನೀನು ನಿದ್ದೆ ಭಂಗ ಮಾಡುತ್ತೀಯಾ, ನಿನ್ನನ್ನು ನಾನು ಹೇಗಾದರೂ ಮಾಡಿ ಓಡಿಸುತ್ತೇನೆ ಎಂದು ಹೇಳುತ್ತದೆ. ಹಾಗೂ ಇವರು ಕೋತಿ ಮತ್ತು ಆ ನೊಣದ ನಡುವೆ ತುಂಬಾ ಅಪಾರವಾದ ಜಗಳ ನಡೆಯುತ್ತಾ ಒಂದು ಸಾರಿ ಕೋತಿ ಆ ನೊಣ ಕೂಡ ಎಲ್ಲ ಕಡೆ ಕೂತು ಕೊನೆಗೆ ನೊಣ ಆ ರಾಜನ ಕುತ್ತಿಗೆ ಮೇಲೆ ಇರುತ್ತದೆ ಆ ನೊಣ. ಆಗ ಕೋತಿ ಬಂದು, ನೀನು ನನ್ನನ್ನೇ ಎಷ್ಟು ಸತಾಯಿಸುತ್ತೀಯಾ ಅಂತ ಹೇಳಿ ರಾಜನ ಕತ್ತಿಯನ್ನು ತೆಗೆದುಕೊಂಡು ಆ ನೊಣವನ್ನು ಹೊಡೆದು ಹಾಕಲು ಆ ಕುತ್ತಿಗೆಯ ಮೇಲೆ ಇರುವ ನೊಣವನ್ನು ಅದು ಕತ್ತಿಯಿಂದ ನೊಣವನ್ನು ಸಾಯಿಸಲು ಹೋಗುತ್ತದೆ. ಆದರೆ ಆ ನೊಣ ಹಾರಿ ಹೋಗುತ್ತದೆ. ಪಾಪ ರಾಜನ ತಲೆ ಕೊಂದು ಬಿಡುತ್ತದೆ ಮಂಗ. ಅರಸನನ್ನು ಯಮಲೋಕಕ್ಕೆ ಕಳಿಸಿದ ಬುದ್ಧಿಗೇಡಿ ಮಂಗ. ಮಂಗ ಮತ್ತು ಮಂಗ ರಾಜನ ಸೇವೆ ಮಾಡುವ ಬದಲು ಅವನು ತನ್ನ ಕೆಲಸವನ್ನು ಮಾಡ್ತಾ ಇರೋದು ಬಿಟ್ಟು ಆ ನೊಣ ಪಾಪ ಆ ನೊಣವನ್ನು ಓಡಿಸಲು ಹೋಗಿರ್ತಾನೆ. ನೊಣ ಹಾರಿ ಹೋಗ್ಬಿಡುತ್ತದೆ. ಇದು ಇದೆ ನೊಣ, ಇದು ನೊಣ, ಅದು ಹಾರಿ ಹೋಗ್ಬಿಡುತ್ತದೆ. ಪಾಪ ಯಮಲೋಕಕ್ಕೆ ರಾಜನನ್ನೇ ಕಳಿಸಿ ಬಿಡುತ್ತದೆ. ಇದರಿಂದ ತಿಳುವಳಿ ಏನಂದ್ರೆ, ನಾವು ಮನುಷ್ಯರಾಗಿ ಇರಬೇಕು, ಕೋತಿ ಕೋತಿ ತರಾನೇ ಇರುತ್ತದೆ ಎಂಬುದು ಇದರಿಂದ ತಿಳಿದು ಬರುತ್ತದೆ. ನೆಕ್ಸ್ಟ್ ಮಿತ್ರ ಭೇದ ತತ್ವದ ಎರಡನೇ ಕತೆ ಬುದ್ಧಿವಂತ ಕಳ್ಳ. ಬುದ್ಧಿವಂತ ಕಳ್ಳ ಕಥೆಯಲ್ಲಿ ಬರುವ ಪಾತ್ರದ ಹೆಸರು ಬುದ್ಧಿವಂತ ಕಳ್ಳ. ಮೂರು ಜನ ಶ್ರೀಮಂತರು, ಮುಂದೆ ಅವರು ವ್ಯಾಪಾರಿಗಳಾಗಿರ್ತಾರೆ. ಹಾಗೂ ಶಕುನಿ ಪಕ್ಷಿ ಅಂತ ಹೇಳಿ ಇನ್ನೊಂದು ಋಷಿ ಅಥವಾ ಸ್ವಾಮಿ ಅಂತ ಹೇಳಬಹುದು. ಬುದ್ಧಿವಂತ ಕಳ್ಳ. ಬುದ್ಧಿವಂತ ಕಳ್ಳ ಇವನು ತುಂಬಾ ಬುದ್ಧಿವಂತನಾಗಿರ್ತಾನೆ, ವಿದ್ಯಾವಂತನಾಗಿರ್ತಾನೆ. ಹಾಗೆಯೇ ಎಲ್ಲ ಶ್ಲೋಕಗಳು, ರಾಮಾಯಣ ಮಹಾಭಾರತದ ಕಥೆಗಳನ್ನು ಎಲ್ಲ ತಿಳಿದುಕೊಂಡಿರ್ತಾನೆ. ಸಂಸ್ಕೃತದಲ್ಲಿ ಅಪಾರವಾದ ಪಾಂಡಿತ್ಯವನ್ನು ಪಡೆದು ಪಡೆದುಕೊಂಡಿರ್ತಾನೆ. ಎಲ್ಲರನ್ನೂ ವಿಶ್ವಾಸ ಜೀವಿ ಎಂದು ಹೇಳುತ್ತಾನೆ. ಆದರೆ ಇವನು ಕಳ್ಳನಾಗಿರ್ತಾನೆ. ಅಂದ್ರೆ ಯಾವ ಪೂರ್ವ ಜನ್ಮದ ಪಾಪ ಮಾಡಿದನೇನೋ ಪಾಪ ಕಳ್ಳನಾಗಿರ್ತಾನೆ. ಕಳ್ಳ ಮಾಡುವ ಕಳ್ಳತನ ಮಾಡುವುದು ಈತಗೆ ಒಂದು ಕೆಟ್ಟ ಅಭ್ಯಾಸವಿತ್ತು.
ಮೂರು ಜನ ಶ್ರೀಮಂತರು ವ್ಯಾಪಾರಿಗಳಾಗಿದ್ದಾರೆ. ಆ ಕಳ್ಳ ಯಾರ ಹತ್ರ ದುಡ್ಡಿರುತ್ತದೆ ಅವರ ಹತ್ರ ಹೋಗಿ ತನ್ನ ಎಲ್ಲ ಶ್ಲೋಕಗಳನ್ನು, ಆ, ರಾಮಾಯಣ ಮಹಾಭಾರತ ಕಥೆಗಳನ್ನು, ದೇವರ ಮೇಲೆ ಹಾಗೂ ಧರ್ಮದ ಮೇಲೆ ಅಪಾರವಾದ ಭಕ್ತಿಯನ್ನು ಇರುತ್ತದೆ. ಯಾರ ಹತ್ರ ದುಡ್ಡು ಇರುತ್ತದೆ ಅವರ ಹತ್ರ ಆ ಶ್ಲೋಕಗಳನ್ನು ಹೇಳಿ ಅವರ ಹತ್ರ ದುಡ್ಡನ್ನು ಕಳ್ಳು ಮಾಡ್ ಕಳ್ಳು ಮಾಡ್ತಾ ಇದ್ದಾನೆ. ಹಾಗೆ ಒಂದು ದಿನ ಈ ಮೂರು ಶ್ರೀಮಂತರು ಬರುತ್ತಾರೆ. ಇವರನ್ನು ಕಂಡು ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಂತ ಹೇಳಿ ಇವರ ಹತ್ರ ತಮ್ಮ ಎಲ್ಲ ಶ್ಲೋಕಗಳು, ಕಥೆಗಳು, ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳುತ್ತಾ ಇವರನ್ನು ಪರಿಚಯ ಮಾಡಿಕೊಳ್ಳುತ್ತಾನೆ. ಹಾಗೆ ಇವರ ಹತ್ರ ಇವರನ್ನು ಹೇಗಾದರೂ ಪರಿಚಯ ಮಾಡಿ ನಾನು ಇವರನ್ನು ಇವರ ಹತ್ರ ಇರುವ ದುಡ್ಡು, ಹಣ, ವಜ್ರಗಳನ್ನು ನಾನು ತೆಗೆದುಕೊಳ್ಳುತ್ತೇನೆ ಎಂದು ಯೋಚಿಸಿದ. ಆದರೆ ಈ ಮೂರು ಜನ ಇರುವ ಮೂರು ಜನ ಶ್ರೀಮಂತರು ತಮ್ಮ ಹಣಗಳನ್ನು ವ್ಯಾಪಾರಕ್ಕಾಗಿ ಬಳಸಿಕೊಳ್ಳುತ್ತಾರೆ. ಇನ್ನು ಉಳಿದ ಹಣಗಳನ್ನು ವಜ್ರಗಳನ್ನು ವಜ್ರಗಳನ್ನಾಗಿ ತಮ್ಮ ತೊಡೆಯ ತೊಡೆಯನ್ನು ಕತ್ತರಿಸಿ ತೊಡೆಯಲ್ಲಿ ವಜ್ರಗಳನ್ನಾಗಿ ಇಟ್ಟುಕೊಳ್ಳುತ್ತಾರೆ. ಹೀಗೆ ಮುಂದುವರಿಯುತ್ತಾ ಇವುಗಳು ಇವೆಲ್ಲ ಆ, ವ್ಯಾಪಾರ ವ್ಯಾಪಾರಕ್ಕಾಗಿ ಹಣವನ್ನು ಬಳಸುತ್ತಿದ್ದಾರೆ. ಸ್ವಾಮಿ, ನಾನು ನಿಮ್ಮೊಂದಿಗೆ ವ್ಯಾಪಾರ ವ್ಯಾಪಾರಕ್ಕಾಗಿ ನಾನು ನಿಮ್ಮೊಂದಿಗೆ ಬರುತ್ತೇನೆ ಎಂದು ಕಳ್ಳ ಇವರ ಹತ್ರ ಹೇಳುತ್ತಾನೆ. ನೀನು ತುಂಬಾ ನಂಬಿಕಸ್ಥ, ನಿನ್ನನ್ನು ನಾವು ನಂಬಿದ್ದೇವೆ, ನಿನ್- ನಿನಗೂ ನಮ್ಮ ಜೊತೆ ಕರೆದುಕೊಂಡು ಹೋಗುತ್ತೇನೆ ಎಂದು ಮೂರು ಜನ ಹಾಗೂ ಕಳ್ಳ ಕರೆದುಕೊಂಡು ಒಂದು ಊರಿಗೆ ಹೋಗುತ್ತಾರೆ. ಆ ಒಂದು ಊರಿಗೆ ಹೋಗಲು ಅಲ್ಲಿ ಒಂದು ಅಗ್ನಿ ಪರೀಕ್ಷೆ ಎಂಬ ಅಗ್ನಿ ಪರೀಕ್ಷೆ ಎಂಬ ಇರುತ್ತದೆ.